ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಒಂದು ಕಡೆ ಕಟ್ಟರ್ವಾದಿಗಳಿಂದ ಜಡ್ಜ್ಗೆ ಜೀವ ಬೆದರಿಕೆ ಬರ್ತಾ ಇದೆ, ಮತ್ತೊಂದು ಕಡೆ ಮೂಲಭೂತವಾದಿಗಳಿಗೆ ಯೋಗಿಜಿ ಕಟ್ಟೆಚ್ಚರವನ್ನ ಕೊಟ್ಟಿದ್ದಾರೆ. ಯಾಕೆ, ಏನು, ಹೇಗೆ ಎಲ್ಲವನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರಬಹುದು, ಹಿಂದೂಗಳ ಪರವಾಗಿ ರಾಮ ಮಂದಿರ ತೀರ್ಪು ಬಂದಾಗ ತಮಗೆ ಅನ್ಯಾಯವಾಗಿದೆ ಅಂತ ಹೇಳಿ ಇನ್ನೊಂದು ಸಮುದಾಯ ಪದೇ ಪದೇ ಹೇಳ್ತಾ ಇರುತ್ತೆ. ಮತ್ತೊಂದು ಕಡೆ ಅಕ್ಬರ್ ನಗರ ಬುಲ್ಡೋಸರ್ ಕಾರ್ಯಾಚರಣೆ ವಿಚಾರದಲ್ಲೂ ಕೂಡ ಇವರಿಗೆ ಸಮಸ್ಯೆ. ತೀರ್ಪು ಇವರ ಪರ ಬಂದ್ರೆ ನ್ಯಾಯ, ಇಲ್ಲದಿದ್ರೆ ಜಡ್ಜ್ಗೆ ಜೀವ ಬೆದರಿಕೆ ಹಾಕುವ ದುಸ್ಸಾಹಸಕ್ಕೆ ಈ ಮೂಲಭೂತವಾದಿಗಳು ಕೈ ಹಾಕ್ತಾರೆ. ಇಲ್ಲಿನ ಕಾನೂನಿನ ಬಗ್ಗೆ ಇವರಿಗೆ ಕಿಂಚಿತ್ತು ಗೌರವವಿಲ್ಲ ಅನ್ನೋ ರೀತಿಯಲ್ಲಿ ನಡೆದುಕೊಳ್ತಾರೆ. ಹಾಗಿದ್ರೆ ಏನಾಯಿತು ಪ್ರಕರಣ? ಎರಡು ಸಾವಿರದ ಇಪ್ಪತ್ತೆರಡು ಮೇ ಹದಿಮೂರನೇ ತಾರೀಕು ಜ್ಞಾನವ್ಯಾಪಿ ವಿಚಾರವಾಗಿ ಜಡ್ಜ್ ರವಿಕುಮಾರ್ ದಿವಾಕರ್ ಅವರು ಒಂದು ಆದೇಶವನ್ನ ಕೊಡುತ್ತಾರೆ. ಜ್ಞಾನವ್ಯಾಪಿ ಮಸೀದಿಯಲ್ಲ, ಅದು ದೇಗುಲಕ್ಕೆ ಸೇರಿದಂತಹ ಜಾಗ ಮತ್ತು ಅದು ದೇಗುಲವೇ ಹೌದು ಅನ್ನುವಂತಹ ವಾದವನ್ನ ಹಿಂದೂಗಳು ಮಾಡ್ಕೊಂಡು ಬಂದಿದ್ರು. ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಜ್ಞಾನವ್ಯಾಪಿಯ ಶೈಲಿಯನ್ನ ನಾವು ನೋಡಿದಾಗ ಹಿಂದೂ ದೇವಾಲಯಗಳಲ್ಲಿ ಏನೆಲ್ಲ ಇರಬೇಕಾಗಿತ್ತೋ ಆ ಎಲ್ಲಾ ಶೈಲಿಯೂ ಕೂಡ ಜ್ಞಾನವ್ಯಾಪಿಯಲ್ಲಿತ್ತು. ಬ್ರಹ್ಮ ಕಮಲ ಆಗಿರಬಹುದು, ಅದರ ಜೊತೆಗೆ ನಂದಿಯ ವಿಗ್ರಹ ಯಾವ ಕಡೆ ಮುಖ ಮಾಡಿ ಇದೆ ಅನ್ನುವಂಥದ್ದನ್ನ ನೀವು ಸ್ಪಷ್ಟವಾಗಿ ಗಮನಿಸಬಹುದು. ಸೊ ಹೀಗಾಗಿ ಜಡ್ಜ್ ಒಂದು ತೀರ್ಪನ್ನು ಕೊಟ್ಟಿದ್ರು, ಜ್ಞಾನವ್ಯಾಪಿಯ ವಿಡಿಯೋ ಚಿತ್ರೀಕರಣ ಮಾಡೋದರ ಮೂಲಕ ಸರ್ವೆಯನ್ನ ಮಾಡಿ ಅನ್ನುವಂತಹ ಆದೇಶ ಕೊಟ್ಟಿದ್ರು. ಇದರಿಂದ ಕಟ್ಟರ್ವಾದಿಗಳು ಈಗ ಮತ್ತೆ ತಮ್ಮ ವರಸೆಯನ್ನ ಶುರು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಜಡ್ಜ್ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಎಷ್ಟು ಭಯ ಇದೆ ಅಂತಂದ್ರೆ ಎಲ್ಲಿ ನನ್ನ ಕುಟುಂಬಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅನ್ನುವಂತಹ ಆತಂಕ ನನ್ನಲ್ಲಿದೆ. ಮತ್ತೊಂದು ಕಡೆ ನನ್ನ ಕುಟುಂಬಕ್ಕೆ ನನಗೆ ಎಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಅನ್ನುವಂತಹ ಭಯ ಅವರಲ್ಲಿದೆ ಅನ್ನುವಂತಹ ವಿಚಾರವನ್ನ ಮಾಧ್ಯಮಗಳ ಜೊತೆ ಹಂಚಿಕೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ತಮಗೆ ಸುರಕ್ಷತೆಗೆ ಕೊಟ್ಟಿರುವಂತಹ ಅಂಗರಕ್ಷಕರ ಬಳಿ ಯಾವುದೇ ರೀತಿಯಾದಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿಲ್ಲ. ಒಂದು ವೇಳೆ ತಮ್ಮ ಮೇಲೆ ಅಟ್ಯಾಕ್ ಆದ್ರೆ ಅವರನ್ನ ರಕ್ಷಿಸೋದಕ್ಕೆ ಅವರ ಬಳಿ ಯಾವುದೇ ವ್ಯವಸ್ಥೆ ಇಲ್ಲ ಅನ್ನುವಂತಹ ಒಂದು ಕಳವಳವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಎನ್ ಐ ಎ ಕೂಡ ಅಲಹಾಬಾದ್ ಕೋರ್ಟಿಗೆ ಮನವಿಯನ್ನ ಮಾಡಿಕೊಂಡಿದೆ. ರವಿಕುಮಾರ್ ದಿವಾಕರ್ ಅವರಿಗೆ ಹೆಚ್ಚು ಅಂಗರಕ್ಷಕರನ್ನ ಮತ್ತು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿರುವಂತಹ ವ್ಯವಸ್ಥೆಯನ್ನ ಉಳ್ಳಂತಹ ಅಂಗರಕ್ಷಕರನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. yogi_adityanath ಅವರು ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಆತಂಕ ಪಡುವಂತಹ ಅಗತ್ಯ ಇಲ್ಲ, ನಿಮಗೆ ಏನೆಲ್ಲ ವ್ಯವಸ್ಥೆ ಬೇಕೋ ಅದನ್ನ ಕಲ್ಪಿಸಿಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ಈಗಾಗಲೇ ರವಿಕುಮಾರ್ ದಿವಾಕರ್ ಅವರು ಹೆಚ್ಚುವರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬರೇಲಿಯ ಎಡಿಷನಲ್ ಸೆಷನ್ಸ್ ಜಡ್ಜ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದರ ಜೊತೆಗೆ ಫಾಸ್ಟ್ಯಾಗ್ ಕೋರ್ಟ್ನ ಎ ಡಿ ಜಿ ಆಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಮತ್ತು ಅವರಿಗೆ ಅಡಿಷನಲ್ ಡಿಸ್ಟ್ರಿಕ್ಟ್ ಮತ್ತು ಸೆಷನ್ಸ್ ಜಡ್ಜ್ ಆಗಿಯೂ ಕೂಡ ಪ್ರಮೋಷನ್ ಸಿಕ್ಕಿದೆ. ಈ ಎಲ್ಲದರ ಮಧ್ಯೆ ಈಗ ಮೂಲಭೂತವಾದಿಗಳಿಂದ ಬೆದರಿಕೆಯ ಕರೆಗಳು ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ. ಹೀಗಾಗಿ ಜಡ್ಜ್ಗೆ ರಕ್ಷಣೆಯನ್ನ ಕೊಡುವಂತಹ ಅಗತ್ಯತೆ ಇದೆ. ಇನ್ಫ್ಯಾಕ್ಟ್ ಮೂಲಭೂತವಾದಿಗಳು ಏನೇ ಮಾಡೋದಕ್ಕೂ ಹೆದರೋದಿಲ್ಲ. ಹೀಗಾಗಿ ಜಡ್ಜ್ಗೆ ಸೂಕ್ತ ರಕ್ಷಣಾ ವ್ಯವಸ್ಥೆಯನ್ನ ಮಾಡಬೇಕಾದಂತಹದ್ದು ಸರ್ಕಾರದ ಜವಾಬ್ದಾರಿ. ಅದರಂತೆ yogi adityanath ಅವರು ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ದೇಶದ ಈ ನೆಲದ ಕಾನೂನನ್ನ ಗೌರವಿಸುವಂಥವ್ರು ಯಾರು ಕೂಡ ಇಂತಹ ದುಸ್ಸಾಹಸಕ್ಕೆ ಕೈ ಹಾಕೋದಿಲ್ಲ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.